ಕುದುರೆಗಳು, ಕುದುರೆ ಸವಾರರು, ಆನೆಯ ಮೇಲೆ ಇರುವವರು, ಪದಾತಿಗಳು, ಈಗ ಇದರ ಪ್ರಕಾರ ಕೋಟಿ ಕೋಟಿ ಜನ ಇದ್ದಾರಲ್ಲ, ಆ ಆ ಯುದ್ಧಗಳು ನಡ್ಕೊಳ್ತಾನೆ ಇರುತ್ತೆ. ಇದೊಂದು ಯುದ್ಧಗಳು ನಡೆಯುವಾಗಲೂ ಮತ್ತೆ ಪ್ರತಿ ಸೈನ್ಯದಲ್ಲೂ ಲಕ್ಷಾಂತರ ಸೈನಿಕರ ಗುಂಪು ಮುಂದೋಗೋದು, ಎರಡು ರಥಗಳಲ್ಲ. ನಾವು ಇಂದು ಹೇಳಿದ್ ಭೀಷ್ಮನಿಗೆ ಒಂದು ಯೋಚನೆ ಇತ್ತು ಅಂತ ಹೇಳ್ತಾರೆ ಇವತ್ತಿನ ಯುದ್ಧದಲ್ಲಿ. ಏನು ಅಂತ ಅಂದರೆ, ಭೀಮ ಕೌರವರ ಮೇಲೆ ಹೋಗದಂತೆ ನೋಡ್ಕೊಳ್ಬೇಕು ಅಂತ ಒಂದು ಯೋಜನೆ ಇತ್ತು, ಯೋಚನೆ ಇತ್ತು ಭೀಷ್ಮನಿಗೆ ಅಂತ. ಯಾಕೆಂದರೆ ಕೌರವರು ಸಿಕ್ಕರೆ ಕೊಂದಾಕ್ಬಿಡ್ತಾನೆ ಅವನು. ಚತುರ್ದಶ ಸಹಸ್ರಾಣಿ ಸೋಬಲಂ ಅಂತ ಹದಿನಾಲ್ಕು ಸಾವಿರ ಜನ ಯೋಧರು ಶಕುನಿಯ ಜೊತೆಗೆ ಸೇರಿ ಯುದ್ಧ ಮಾಡ್ತಾ ಇದ್ರು ಅಂತ. ಆ ಭೀಷ್ಮನ ಬಾಣಗಳು ಭೀಮನಿಗೆ ಭೀಮನ ಮೇಲೆ ಬಹಳ ಜೋರಾಗಿ ದಾಳಿ ಮಾಡ್ತಾನೆ ಭೀಷ್ಮ ಬಾಣಗಳಿಂದ ಅಂತ. ರುಕ್ಮಪುಂಖಾಹ ಶಿಲಾಶಿತಾಹ ತೈಲಧೌತಾಹ ಅಂತೆಲ್ಲ ಹೇಳ್ತಾರೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಶುರುವಾಗಿದೆ ಮತ್ತು ಯಥಾ ಪ್ರಕಾರ ಒಂದಷ್ಟು ದ್ವಂದ್ವ ಯುದ್ಧಗಳು, ಒಂದಷ್ಟು ಅನಿರೀಕ್ಷಿತ ಬೆಳವಣಿಗೆಗಳು ಸೊ ಹಾಗೆ ನಡೀತಾ ಇದೆ. ಸೊ ಏನಾಗುತ್ತೆ ಸರ್ ಆಮೇಲೆ?
ಯುದ್ಧ ಭೀಕರವಾಗ್ತಾ ಹೋಗುತ್ತೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಗೆ ಅದು ಆರಂಭ ಆಯಿತು ಅನ್ನೋದನ್ನು ಗಮನಿಸಿದ್ವಿ. ತೆರೆದುಕೊಳ್ಳುತ್ತೆ, ಹೇಗೆ ಆವತ್ತಿನ ಯುದ್ಧ ತೆರೆದುಕೊಳ್ಳುತ್ತು ಅಂತ. ಅದಾದ ಮೇಲೆ ಒಂದು ಗಂಭೀರವಾಗಿ ಆಗ್ತಾ ಹೋಗುತ್ತೆ. ಪ್ರತಿ ದಿವಸ ಯುದ್ಧ ಆಗೋದೇ ಹಾಗೆ, ಒಂದು ಆರಂಭ ಆಗತ್ತೆ, ಯಾರೋ ಯಾರನ್ನೋ ಆಯ್ಕೆ ಮಾಡ್ಕೋತಾರೆ, ಇವರು ಇವತ್ತಿಗೊಂದು ಉದ್ದೇಶ ಇಟ್ಕೊಂಡಿರ್ತಾರೆ, ಅವರು ಇವತ್ತಿಗೊಂದು ಉದ್ದೇಶ ಇಟ್ಕೊಂಡಿರ್ತಾರೆ. ಅದನ್ನು ನಿರಸನ ಮಾಡುವ, ಅದನ್ನು ತಡೆಯುವ ಪ್ರಯತ್ನಕ್ಕೆ ಇವರು ಹೊರಡ್ತಾರೆ ಅಥವಾ ಅವ್ರು ಹೊರಡ್ತಾರೆ. ಹೀಗೆ ಒಂದು ಏನು ಪ್ಲ್ಯಾನ್ ಇರ್ಬೋದು ಎದುರಾಳಿಯದ್ದು ಅಂತ ಗುರುತಿಸಿಕೊಂಡು ಅದಕ್ಕೆ ತಕ್ಕುದಾದ್ದನ್ನು ಮಾಡೋ ಥರ ನಡೆಯುತ್ತೆ. ಮೈಂಡ್ ಗೇಮೇ ನಡೆಯೋದಿಲ್ಲಿ.
ಓಕೆ ಓಕೆ
ಯಾಕೆ ಇವನು ಮುಂದೆ ಬಂದ ಅಂತ ಅದನ್ನೆಲ್ಲ ಹೇಳದೇ ಇದ್ರು, ಇವನು ಯಾಕೆ ಮುಂದೆ ಬರ್ತಾ ಇದ್ದಾನೆ, ಇವತ್ತು ಯಾಕೆ ಶಿಖಂಡಿಯನ್ನು ಸೀದಾ ತಂದರು ಅಂತ, ಹಾಂ ಶಿಖಂಡಿ ತಂದರು ಅಂದರೆ ಇವ್ರು ಏನೋ ಬೇರೆ ಪ್ಲ್ಯಾನಲ್ಲಿದ್ದಾರೆ, ತಡೆಯೋದಕ್ಕೆ ನಾವೇನು ಮಾಡ್ಬೋದು ಅಂತ ಅಂತ ಮೊದಲು ಆರಂಭ ಆಗುತ್ತೆ. ಅದಾದ ಮೇಲೆ ಸೈನ್ಯ ಯುದ್ಧಗಳು ನಡೀತವೆ. ಇಲ್ಲಿ ಸಾಧಾರಣ ನಾವು ವ್ಯಕ್ತಿಗಳ ಯುದ್ಧವನ್ನು ಹೇಳ್ತಾ ಹೋಗ್ತೀವಿ, ಸೈನ್ಯ ಯುದ್ಧಗಳು ನಡೀತವೆ.
ಹ್ಞೂ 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 ಹ್ಞೂ
ಕುದುರೆಗಳು, ಕುದುರೆ ಸವಾರರು, ಆನೆಯ ಮೇಲೆ ಇರುವವರು, ಪದಾತಿಗಳು, ಈಗ ಇದರ ಪ್ರಕಾರ ಕೋಟಿ ಕೋಟಿ ಜನ ಇದ್ದಾರಲ್ಲ, ಆ ಆ ಯುದ್ಧಗಳು ನಡ್ಕೊಳ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಇದೊಂದು ಯುದ್ಧಗಳು ನಡೆಯುವಾಗಲೂ ಮತ್ತೆ ಪ್ರತಿ ಸೈನ್ಯದಲ್ಲೂ ಲಕ್ಷಾಂತರ ಸೈನಿಕರ ಗುಂಪು ಮುಂದೋಗೋದು, ಎರಡು ರಥಗಳಲ್ಲ, ನಾವು ಇಂದು ಹೇಳಿದ್ದೀವಿ ಅದನ್ನ.
ಹ್ಮ್ ಹ್ಮ್
ಅಂದರೆ ಯುದ್ಧ ಇನ್ನೊಂದ್ಸಲ ಕಲ್ಪಿಸಿಕೊಳ್ಳೋದಕ್ಕೆ ಹೇಳ್ತಾ ಇರೋದು.
ಹ್ಮ್ ಹ್ಮ್
ಆಯಾಯ ಸೈನ್ಯವೇ ಮುಂದುವರಿಯೋದ್ರಿಂದ ಅಲ್ಲಿ ಎಷ್ಟೋ ಜನ ವೀರರಿರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಆ ತರಹದ ಯುದ್ಧ ಒಂದಿಷ್ಟು ತಗೊಳತ್ತೆ, ಅದಾಗ್ತಾ ಇರೋ ಹಾಗೇನೆ. ಈ ದ್ವಂದ್ವ ಯುದ್ಧಗಳಲ್ಲಿ ತಕ್ಷಣ ಏನೂ ಆಗೋದೇ ಇಲ್ಲ. ಇವನು ಒಂದು ಬಾಣ ಬಿಟ್ಟ, ಅವನು ಐದು ಬಾಣ ಬಿಟ್ಟ, ಅವನು ಮೂರು ಬಾಣ ಬಿಟ್ಟ, ಅವನ ಶಕ್ತಿ ಆಯುಧ ಕಳಿಸಿದ, ಇವನು ಕತ್ತಿ ತಗೊಂಡ, ಅವನು ಗದೆ ತಗೊಂಡ, ಅವನು ಪರಿಘ ತಗೊಂಡ ಅಂತ ಈಗ ಒಂದಿಷ್ಟು ಹೊತ್ತು ಏನೂ ಇದಾಗೋದಿಲ್ಲ ಅನ್ನೋ ಥರ ನಡೀತಾ ಇರತ್ತೆ. ನಾವು ಇದಕ್ಕೆ ತುಂಬ ಸರಿಯಾದ ಕಲ್ಪನೆ ಮಾಡ್ಕೊಳ್ಬೋದಾದ್ದು ಅಂತಂದ ಅಂತ ಅಂದರೆ ಬಾಕ್ಸಿಂಗ್ ಎಲ್ಲ ನಡೆಯತ್ತಲ್ಲ, ಬಾಕ್ಸಿಂಗೆಲ್ಲ ನಡೆಯುವಾಗ ಅವರು ಗುದ್ದುತ್ತಾ ಇರ್ತಾರೆ, ನಮ್ಗೆ ಎಷ್ಟೊತ್ತಾದರೂ ಏನೂ ಗೊತ್ತಾಗೋದೇ ಇಲ್ಲ.
ಹ್ಮ್ ಹ್ಮ್
ಮತ್ತು ಕೆಲವು ಸಲ ಯಾವುದು ಆ ಥರ ಕುಸ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ಕುಸ್ತಿಗಳಲ್ಲಾದರೂ ಅವನು ಬೀಳ್ತಾನೆ, ಬಿದ್ದವನು ಮತ್ತೆ ಏಳ್ತಾನೆ, ಮತ್ತೆ ಆಗ್ತಾನೇ ಇರುತ್ತಲ್ಲ, ಬಹಳ ಹೊತ್ತು ನಡೆಯತ್ತಲ್ಲ, ಹಾಗೆ ನಡೆಯುತ್ತೆ ಇದು ಇದರಲ್ಲಿ.
ಹ್ಮ್ ಹ್ಮ್
ಅಥವಾ ಇವುಗಳಲ್ಲಿ ನಡೆದಾಗೆ ಈ ಬ್ಯಾಡ್ಮಿಂಟನ್ ಇತ್ಯಾದಿಗಳು ನಡೀತಾ ಇದ್ದಂಗೆ ಹೊಡಿತಾನೇ ಇರ್ತಾರೆ ಎಷ್ಟೋ ಹೊತ್ತು ಅಂತ ಇರುತ್ತಲ್ಲ, ಆ ತರಹನೇ ಯುದ್ಧಗಳು ತುಂಬ ಹೊತ್ತು ನಡೆಯುತ್ತೆ. ಇದು ಗಂಟೆಗಳ ಕಾಲ ನಡೆದಿರತ್ತೆ.
ಓಕೆ
ನಾವಿಲ್ಲಿ ಹೇಳುವಾಗ ಇಷ್ಟೇ ಹೇಳ್ಕೊಂಡು ಹೋಗುತ್ತೆ, ಅವರು ಅಷ್ಟೇನು ಗಂಟೆಗಟ್ಟಲೆ ಅಷ್ಟು ವಿವರಿಸಿಲ್ಲ.
ಹ್ಮ್
ಆದರೆ ಪ್ರತಿ ಬಾಣಗಳ ವಿವರಗಳನ್ನು ಒಂದಿಷ್ಟು ಕೊಡ್ತಾರೆ ಅವರು. ಆದರೆ ಎಲ್ಲಿ ಕೊಡ್ತಾರೆ ಅಂತಂದರೆ ಬಹಳ ಮುಖ್ಯ ಘಟ್ಟ ಇದೆ ಮುಂದೆ ಅನ್ನುವಾಗ ಕೊಡ್ತಾರೆ ಅಷ್ಟೇನೆ.
ಓಕೆ ಹ್ಮ್ ಹ್ಮ್
ಇಲ್ಲಿ ಈಗ ಈ ಥರ ಯುದ್ಧ ಆರಂಭ ಆಗ್ತಾ ಇದ್ದಾಗೆ ದುರ್ಯೋಧನ
ಹ್ಮ್
ಈಗ ಪಾಂಡವರು ಭೀಷ್ಮನ ಮೇಲೆ ಮುಂದುವರೆದ್ರು ಅಂತ ಬಂತಲ್ಲ, ಆಗ ದುರ್ಯೋಧನ ಕಳಿಂಗರನ್ನ ಸೇರಿಸಿ ಸೇರಿಸಿಕೊಂಡು ಭೀಷ್ಮನ ಜೊತೆಗೆ ಬಂದು ನಿಲ್ತಾನೆ.
ಹ್ಮ್ ಹ್ಮ್
ಈ ಕಲಿಂಗರು ಬಹಳ ದೊಡ್ಡ ಸೈನ್ಯ ಅಂತ ಅನ್ಸತ್ತೆ ಅವ್ರಿಗೆ. ನಾವು ಹಿಂದೆ ನೋಡಿದ್ವಿ, ಭೀಮ ಭಾರಿ ಪರಾಕ್ರಮ ಮಾಡಿ ಇಡೀ ಕಲಿಂಗ ಸೈನ್ಯವನ್ನು ನಾಶಪಡಿಸಿಬಿಟ್ಟ ಅನ್ನೋ ಥರ ಒಂದು ಯುದ್ಧ ನಡೆದಿದೆ.
ಹೌದು.
ಆದರೂ ಇವತ್ತು ದೊಡ್ಡ ಸೈನ್ಯ ಕಲಿಂಗರದ್ದೇ ಅಂತ, ಅಂದರೆ ಅಷ್ಟು ಪ್ರಮಾಣದಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ರಾಜಕುಮಾರರು ಸತ್ತೋಗಿದ್ದಾರೆ, ಇಬ್ರು ಮೂರು ಜನ ಅಲ್ಲ ಅವತ್ತು.
ಹ್ಮ್
ಆದರೂ ಕಲಿಂಗದ ದೊರೆ ಇದ್ದಾನೆ, ಅವರ ವೀರರುಗಳು ಇನ್ನೂ ಇದ್ದಾರೆ, ಅಷ್ಟು ದೊಡ್ಡ ಸೈನ್ಯ ಅವರಲ್ಲೂ ಉಳಿದಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹಾಗಾಗಿ ಅವತ್ತಿನ ದೊಡ್ಡ ಸೈನ್ಯಗಳಲ್ಲಿ ಕಲಿಂಗನೂ ಒಂದಾಗಿತ್ತು ಅನ್ನೋದು ಅದರಲ್ಲಿ ಕಾಣಿಸ್ಕೊಳ್ಳುತ್ತೆ.
ಓಕೆ ಓಕೆ ಹ್ಮ್
ಪಾಂಡವರು ಆ ಭೀಮನ ನೇತೃತ್ವದಲ್ಲಿ ಭೀಷ್ಮನ ಮೇಲೆ ದಾಳಿ ನಡೆಸ್ತಾರೆ. ಅಲ್ಲಿ ದುರ್ಯೋಧನನೇ ಬಂದು ನಿಲ್ತಾನೆ. ಇಲ್ಲಿ ಆ ಭೀಷ್ಮನಿಗೆ ಒಂದು ಯೋಚನೆ ಇತ್ತು ಅಂತ ಹೇಳ್ತಾರೆ ಇವತ್ತಿನ ಯುದ್ಧದಲ್ಲಿ. ಏನು ಅಂತ ಅಂದರೆ, ಭೀಮ ಕೌರವರ ಮೇಲೆ ಹೋಗದಂತೆ ನೋಡ್ಕೊಳ್ಬೇಕು ಅಂತ ಒಂದು ಯೋಜನೆ ಇತ್ತು, ಯೋಚನೆ ಇತ್ತು ಭೀಷ್ಮನಿಗೆ ಅಂತ. ಯಾಕೆಂದ್ರೆ ಕೌರವರು ಸಿಕ್ಕರೆ ಕೊಂದಾಕ್ಬಿಡ್ತಾನೆ ಅವನು ಅಂತ,
ಓಕೆ ಹ್ಮ್ ಈಗ ಆಲ್ರೆಡಿ ಕೊಂದು ಬಿಟ್ಟಿದ್ದಾನೆ.
ಕೊಂದು ಬಿಟ್ಟಿದ್ದಾನೆ.
ಹ್ಮ್
ಹಾಗಾಗಿ ಅವನು ಅವರನ್ನು ಎದುರಿಸದೇ ಇರುವಂತೆ ನೋಡಬೇಕು ಅಂತ. ಹಾಗಾಗಿ ಅವನು ಭೀಮನ ಮೇಲೆ ಇವನು ತಿರುದು ತಿರುಗಿಕೊಳ್ತಾನೆ ಭೀಷ್ಮ, ಕೌರವರ ಕಡೆಗೆ ಅವನು ತಿರುಗದೇ ಇದ್ದಾಗೆ.
ಓಕೆ
ಆದರೆ ಅದನ್ನು ಗಮನಿಸಿದ ಅರ್ಜುನ ಭೀಷ್ಮನ ಮೇಲೆ ಯುದ್ಧಕ್ಕೆ ಮುಂದಾಗ್ತಾನೆ. ಅರ್ಜುನ ಮುನ್ನುಗ್ಗಿ ಬಂದು ಭೀಷ್ಮನ ಮೇಲೆ ಯುದ್ಧ ಆರಂಭ ಮಾಡ್ತಾನಲ್ಲ, ಅದನ್ನು ಸುದೀರ್ಘವಾಗಿ ವರ್ಣಿಸ್ತಾರೆ. ಅವನ ರಥ ಹೇಗಿತ್ತು, ಅವನ ರಥದ ಧ್ವಜ ಹೇಗಿತ್ತು, ಅವನ ಗಾಂಡೀವದ ಶಬ್ದ ಹೇಗಿತ್ತು, ಅದೇ ಹೇಗೆ ಹೆದರಿಸ್ತಾ ಇತ್ತು, ಮತ್ತು ಅವನು ನಿರಂತರವಾಗಿ ಬಾಣಗಳನ್ನು ಪ್ರಯೋಗ ಮಾಡ್ತಾ ಬಂದ. ಅವನು ಹೇಳ್ತಾನೆ, ಪೂ ಇವನು sanjaya ಹೇಳ್ತಾನೆ, ನಮಗೆ ಪೂರ್ವ ಪಶ್ಚಿಮ ಎಲ್ಲ ಮರ್ತೋಗ್ಬಿಡ್ತು ಅದನ್ನು ನೋಡಿದಾಗ, ನನಗೆ ಯಾವ ದಿಕ್ಕು ಏನು ಅಂತಲೇ ಗೊತ್ತಾಗೋದಿಲ್ಲ, ಕತ್ತಲ ಆವರಿಸ್ಬಿಡುತ್ತೆ, ಇದ್ದಕ್ಕಿದ್ದ ಮುಚ್ಚಿ ಬಿಡ್ತಾನೆ ಅದನ್ನ.
ಹ್ಮ್ ಹ್ಮ್
ಆ ಥರ ಒಂದು ಭಯಂಕರವಾದ ಯುದ್ಧಕ್ಕೆ ಅರ್ಜುನ ಮುಂದಾದ ಅಂತ.
ಎಸ್
ಆ ಕಲಿಂಗದ ದೊರೆ ದೊರೆ ಇವತ್ತಿನ ಯುದ್ಧದಲ್ಲಿ ಬಹಳ ಜೋರಾಗಿ ಕಾಣಿಸಿಕೊಂಡ ಅಂತ ವ್ಯಾಸರು ವರ್ಣಿಸ್ತಾರೆ. ಕಾಂಬೋಜರು, ಗೋಪರು ಅಂತ, ಗೋಪ ಅಂತ ಒಂದು ಗಣರಾಜ್ಯ, ಗೋಪರು, ಅವರ ಜೊತೆಗೆ ಸೇರಿ ಗೋವಾಸನ ಅಂತ ಅವನು ಗೋಪರ ರಾಜ ಗೋವಾಸನ. ಆಮೇಲೆ ಮದ್ರವೀರರು, ಸೌವೀರರು, ಗಾಂಧಾರರು, ತ್ರಿಗರ್ತರು, ಮತ್ತೆ ಎಲ್ಲ ಕಾಲಿಂಗರು, ಅವರ ಜೊತೆಗೆ ಕಳಿಂಗಾಧಿಪತಿ ಸೇರಿ ಯುದ್ಧಕ್ಕೆ ಮುನ್ನುಗ್ಗಿದ ಅಂತ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಶಕುನಿಯನ್ನ ಮುಂದಿಟ್ಟುಕೊಂಡು ನಾಗರು, ನರಗಣರು, ಇವರು ದುಶ್ಯಾಸನನ ನೇತೃತ್ವದಲ್ಲಿ ದುಶ್ಯಾಸನ, ಜಯದ್ರಥ
ಹ್ಮ್ ಶಕುನಿ.
ಇವರುಗಳೆಲ್ಲ ಸೇರಿ ಶಕುನಿಯನ್ನ ಮುಂದಿಟ್ಕೊಂಡು ಹೊರಡ್ತಾರೆ ಅಂತ. ಚತುರ್ದಶ ಸಹಸ್ರಾಣಿ ಸೋಬಲಂ ಅಂತ ಹದಿನಾಲ್ಕು ಸಾವಿರ ಜನ ಯೋಧರು ಶಕುನಿಯ ಜೊತೆಗೆ ಸೇರಿ ಯುದ್ಧ ಮಾಡ್ತಾ ಇದ್ರು ಅಂತ.
ಹ್ಮ್
ಇವರೆಲ್ಲರೂ ಕೂಡ ಪಾಂಡವರನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ಎದುರಿಸೋದಕ್ಕೆ ಹೋದರು ಅಂತ.
ಹ್ಮ್ ಹ್ಮ್
ಅವ್ರು ಒಟ್ಟಾಗಿ ಭೀಷ್ಮನ ಮೇಲೆ ಇದ್ರಲ್ಲ, ಅದನ್ನ ತುಂಡು ಮಾಡಿ ಒಂದೊಂದು ಗುಂಪು ಒಂದೊಂದು ಕಡೆಗೆ ಹೋಯ್ತು ಅಂತ. ಒಂದು ದ್ವಂದ್ವ ಯುದ್ಧ ಮತ್ತೆ ತೆರೆದುಕೊಳ್ಳುತ್ತೆ. ಹೀಗೆಲ್ಲ ಚೆದರತ್ತಲ್ಲ, ಹೀಗೆ ಚೆದರ್ತಾ ಇದ್ದ ಮತ್ತೊಂದು ಅಂತ. ಈಗ ಆವಂತಿಯ ವಿಂದ ಮತ್ತು ಅನುವಿಂದರು ಕಾಶಿರಾಜನ ಜೊತೆಗೆ ಯುದ್ಧವನ್ನು ಆರಂಭ ಮಾಡ್ತಾರೆ. ಭೀಮ ಮತ್ತು ಸೈಂಧವರ ಸೈಂಧವನ ಜೊತೆ, ಸೈಂಧವ ಅಂದ್ರೆ ಜಯದ್ರಥನ ಜೊತೆಗೆ ಯುದ್ಧ ಆರಂಭ ಆಗತ್ತೆ. ಆ ಯುಧಿಷ್ಠಿರ ಶಲ್ಯನ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ.
ಓಕೆ.
ಅದು ಅವರವ್ರ ಅವರವರ ವ್ಯಕ್ತಿಗಳನ್ನು ಮೊದಲೇ ಆಯ್ಕೆ ಮಾಡ್ಕೊಂಡಿದ್ರು ನಾವು ಗಮನಿಸಿದ್ವಲ್ಲ. ಯುಧಿಷ್ಠಿರ ಪ್ರತಿ ಸಲ ಶಲ್ಯನ ನೋಡ್ಕೊಂಡು ಹೋಗೋದನ್ನು ನೋಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ವಿಕರ್ಣ ಆ ಸಹದೇವನ ಜೊತೆಗೆ ಯುದ್ಧ ಮಾಡ್ತಾನೆ.
ಹ್ಮ್ ಹ್ಮ್
ಚಿತ್ರಸೇನ ಅಂದ್ರೆ ದುರ್ಯೋ ದುರ್ಯೋಧನನ ತಮ್ಮ, ಅವನು ಶಿಖಂಡಿ ಜೊತೆಗೆ ಯುದ್ಧ ಮಾಡ್ತಾನೆ. ಆ ಮತ್ಸ್ಯರು ದುರ್ಯೋಧನನ ಜೊತೆಗೆ ಯುದ್ಧ ಯುದ್ಧ ಮಾಡ್ತಾರೆ.
ಹ್ಮ್
ದುರ್ಯೋಧನ ಮತ್ತು ಶಕುನಿ ಒಂದಾಗಿ ಯುದ್ಧ ಮಾಡ್ತಾ ಇರ್ತಾರೆ. ಅವ್ರ ಜೊತೆಗೆ ಮತ್ಸ್ಯರು ಅಂದ್ರೆ ವಿರಾಟ, ಅವನ ಸೈನ್ಯ ಅವನ ಜೊತೆಗೆ ಯುದ್ಧ ಮಾಡ್ತಾರೆ. ದ್ರುಪದ, ಚೇಕಿತಾನ ಮತ್ತು ಸಾತ್ಯಕಿ ಈ ಮೂವರು drona ರ ಜೊತೆಗೆ ಯುದ್ಧ ಮಾಡ್ತಾರೆ.
ಓಕೆ.
ಆ drona ರ ಜೊತೆಗೆ ಆಗ ಅಶ್ವತ್ಥಾಮ ಕೂಡ ಇರ್ತಾನೆ. ಆ ಕೃಪಾ ಮತ್ತು ಕೃತವರ್ಮರು ಧೃಷ್ಟಕೇತುವಿನ ಮೇಲೆ ಯುದ್ಧ ಮಾಡ್ತಾರೆ, ಶಿಶುಪಾಲನ ಮಗನ ಜೊತೆಗೆ.
ಶಿಶುಪಾಲ್ ಮಗ ಧೃಷ್ಟಕೇತು.
ಹಾ, ಧೃಷ್ಟಕೇತು. ಹೀಗೆ ದ್ವಂದ್ವ ಯುದ್ಧ ಅನ್ನೋದು ಮತ್ತೊಂದು ತರಹದಲ್ಲಿ ತೆರೆದುಕೊಳ್ಳುತ್ತೆ. ಹೀಗೆ ನಡೀತಾ ಇದ್ದ ದ್ವಂದ್ವ ಯುದ್ಧ ಮಧ್ಯದಲ್ಲಿ ಮತ್ತೆ ತಿರುಗಿಕೊಳ್ಳುತ್ತೆ.
ಹ್ಮ್
ಆ, ಶಿಖಂಡಿ ಮತ್ತೆ ಭೀಷ್ಮನ ಎದುರು ಬರ್ತಾನೆ.
ಓಕೆ.
ಮತ್ತೆ ಭೀಷ್ಮನ ಎದುರು ಬರ್ತಾನೆ. ಅವನು ಆ, ವಿರಾಟನ ಜೊತೆಗೆ ಸೇರಿಕೊಂಡು ಮತ್ತೆ ಭೀಷ್ಮನ ಎದುರು ಬಂದು ನಿಲ್ತಾನೆ. ಅರ್ಜುನ drona, ಕೃಪಾ, ಆ, ವಿಕರ್ಣ ಇವರುಗಳನ್ನು ಎದುರಿಸ್ತಾನೆ. ಅಂದರೆ ಚೆದರಿ ಮತ್ತೆ ಮತ್ತೆ ಆಚೆ ಕಡೆ ಆಗತ್ತಲ್ಲ, ಆ ಥರದ್ದು ಇನ್ನೊಂದಾಗತ್ತೆ. ಆಮೇಲೆ ಜಯದ್ರಥ ಮತ್ತು ದುರ್ಯೋಧನ ಇವರು ಇವರ ಜೊತೆಗೆ ಇವರದ್ದು ಒಂದು ಕಡೆ ಇರ್ತಾರೆ. ಅದರಲ್ಲಿ ಪ್ರಾಚ್ಯರು ಮತ್ತು ದಾಕ್ಷಿಣಾತ್ಯ ಸೈನ್ಯಗಳನ್ನು ಇಟ್ಟುಕೊಂಡು ಆ, ಮ್, ದುರ್ಯೋಧನ ಮತ್ತು ಜಯದ್ರಥ ಇರ್ತಾರೆ ಒಂದು ಕಡೆಯಲ್ಲಿ. ಅವರ ಜೊತೆಗೆ ಭೀಮ ಭೀಮನ ಯುದ್ಧ ಆರಂಭ ಆಗತ್ತೆ.
ಓಕೆ.
ಸಹದೇವ ಆ, ಶಕುನಿ ಮತ್ತು ಉಲೂಕನ ಜೊತೆಗೆ ಯುದ್ಧ ಮಾಡ್ತಾನೆ. ಆ, ಉಲೂಕ ಅಂದರೆ ಶಕುನಿಯ ಆ, ಮಗ, ಅವನ ಜೊತೆಗೆ ಯುದ್ಧ ಮಾಡ್ತಾನೆ. ಆ, ಕೆಲವು ಆ, ಇವುಗಳು ಬಂದಾಗ ಮತ್ತೆ ಮತ್ತೆ ಅವರ ಸಂಬಂಧಗಳು, ಅವ್ರು ಎಲ್ಲಿಯವರು ಅಂತ ಆ, ಹಾ ಅದನ್ನೆಲ್ಲ ಹೇಳ್ತಾ ಇರ್ತೀವಿ.
ಪಿತಾ ಪುತ್ರ.
ಯಾಕೆಂದರೆ ಕೆಲವು ಸಲ ಅದು ಹೆಸರು ಮರ್ತೋಗಿರತ್ತೆ ಅಂತ. ಆ, ನೋಡುವವರು ಇದು ಯಾಕೆ ರಿಪೀಟ್ ಮಾಡ್ತಾ ಇದ್ದೀರಿ ಅಂತ ಬೈಕೊಳ್ಬೇಡಿ, ಕೆಲವು ಹೆಸರುಗಳು ಮರಿತಾ ಇರತ್ತಲ್ಲ ಅದಕ್ಕೆ ಅಂತ.
ಓಕೆ.
ಆ, ನಕುಲ ತ್ರಿಗರ್ತರ ಜೊತೆಗೆ ಯುದ್ಧ ಮಾಡ್ತಾ ಇರ್ತಾನೆ. ತ್ರಿಗರ್ತ ಆ, ಪ್ರಸ್ಥಲ ಅಂತಲೂ ಕರೀತಾರೆ ಅದನ್ನು. ತ್ರಿಗರ್ತ ಅನ್ನೋದು ಈ ಮತ್ಸ್ಯ ದೇಶದ ಪಕ್ಕ ಇದ್ದಿದ್ದು. ಅವಾಗ ಉತ್ತರ ಗೋಗ್ರಹಣ ಆದಾಗ ಅದಕ್ಕೆ ಕಾರಣ ಅವನೇ ಆಗಿರ್ತಾನೆ, ಆ, ಸುಶರ್ಮ ಅಂತ ತ್ರಿಗರ್ತರದರೆ.
ಹ್ಮ್ ಹ್ಮ್
ಅವನ ಪ ಅವನ ಕೆಲಸವೂ ಇಲ್ಲಿ ತುಂಬ ಇದೆ. ಅಂದರೆ ಅವನು ಪಾಂಡವ ದ್ವೇಷಿ, ಅವನು ದುರ್ಯೋಧನನ ಪರಮ ಮಿತ್ರ. ಅವನು ಪಾಂಡವ ದ್ವೇಷಿ ಅಂದ್ರೆ ಅವನಿಗೇನು ಕಾರಣ ಇಲ್ಲ, ಅವನು ದುರ್ಯೋಧನನ ಪರ,
ಓಕೆ.
ತನ್ನ ಗೆಳೆಯ ಅಂತ. ಹಾಗಾಗಿ ಅವನು ಇಲ್ಲಿ ತುಂಬ ಕೊಡುಗೆ ಕೊಡ್ತಾನೆ ಈ ಯುದ್ಧದಲ್ಲಿ.
ತ್ರಿಗರ್ತನ.
ತ್ರಿಗರ್ತ ರಾಜ ಸುಶರ್ಮ.
ಅದು ಆಧುನಿಕ ಭಾರತದಲ್ಲಿ ಯಾವುದಂತ?
ಆ, ತ್ರಿಗರ್ತ ಈಗಿನ ಪಂಜಾಬಿನ ಭಾಗಕ್ಕೆ ಬರುತ್ತೆ, ಜಲಂಧರ್ ಆ, ಅನ್ನೋ ಭಾಗಕ್ಕೆ ಬರುತ್ತೆ ಅಂತ ಗುರುತಿಸಿದ್ದಾರೆ. ತ್ರಿಗರ್ತ ಅನ್ನೋದು ಅಲ್ಲಿ ಬಂದಿದೆ ಅಂತ. ಅಭಿಮನ್ಯು ಆ, ಶಾಲ್ವರು, ಕೇಕಯರು ಆ, ಅವರ ಜೊತೆಗೆ ಯುದ್ಧ ಮಾಡ್ತಾನೆ.
ಹ್ಮ್
ಸಾತ್ಯಕಿ, ಚೇಕಿತಾನ ಆ, ಅವರುಗಳು ಅವನ ಜೊತೆಗೆ ಸೇರ್ಕೊಳ್ತಾರೆ.
ಹ್ಮ್ ಹ್ಮ್
ಆ, ಧೃಷ್ಟಕೇತು ಮತ್ತು ಘಟೋತ್ಕಚ ಮುಂದುವರಿತಾ ಇದ್ದ ಹಾಗೆ ಆ, ಬ- ಅವರುಗಳು ಕೂಡ ಇವ್ರ ಜೊತೆಗೆ ಸೇರಿಕೊಂಡು ಅವ್ರ ಮೇಲೆ ಯುದ್ಧ ಮಾಡ್ತಾರೆ. ದೃಷ್ಟದ್ಯುಮ್ನ ದ್ರೋಣರ ಮೇಲೆ ಯುದ್ಧ ಮಾಡ್ತಾನೆ.
ಓಕೆ.
ಇದು ಕೆಲವು ಸಹಜ ಯುದ್ಧಗಳು.
ಹ್ಮ್
ಇದು ಹಾವು ಮುಂಗುಸಿ ಎಲ್ಲ, ಅಳಿಲು ಮುಂಗುಸಿ ಅಂತೆಲ್ಲ ಹೇಳ್ತೆ ಅಲ್ಲ, ಹಾವು ಅಂತ ಹೇಳ್ತೀವಲ್ಲ ಹಾಗೆ. ಅಂದರೆ ಜಾತಿ ವೈರ ಅಂತ ಕರೀತಾರೆ ಅದನ್ನು. ಪ್ರಾಣಿಗಳಲ್ಲಿ ಕೆಲವರಿಗೆ ಕೆಲವುದ್ರ ಮೇಲೆ ವೈರ ಇರುತ್ತೆ ಅಂತ, ಅಂದರೆ ಹುಟ್ಟ ವಿರೋಧ ಇರುತ್ತೆ ಅಂತ.
ಹ್ಮ್ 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 ಹ್ಮ್
ಆ ಪ್ರಾಣಿ ಮೇಲೆ ಈ ಪ್ರಾಣಿ ವಿರೋಧ ಇರುತ್ತೆ ಅಂತ, ಹಾವು ಮುಂಗುಸಿಗಿದೆ ಅಂತ ಹೇಳ್ತೀವಲ್ಲ ಹಾಗೆ.
ಹ್ಮ್ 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 ಹ್ಮ್
ಇಲ್ಲಿ ದೃಷ್ಟದ್ಯುಮ್ನ ಮತ್ತು drona ಇದೆಲ್ಲ ಆಗೋದೇನೆ. ಅವರು ಎಲ್ಲಿದ್ರು ಮತ್ತೆ ಹುಡ್ಕೊಂಡ್ ಬರ್ತಾರೆ. ಶಿಖಂಡಿ ಹೋಗಿ ಭೀಷ್ಮನ್ನ ಹುಡುಕ್ತಾನೆ, drona ದೃಷ್ಟದ್ಯುಮ್ನ ಹುಡುಕಲ್ಲ, ದೃಷ್ಟದ್ಯುಮ್ನ ದ್ರೋಣನ ಹುಡುಕ್ತಾನೆ, ದುರ್ಯೋಧನ ಭೀಮ, ಇವ್ರುಗಳದ್ದಂತೂ ಇಲ್ಲಿ ಯಾವಾಗ ಅವಾಗ ಕಾಣಿಸ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಹೀಗೆ ಎರಡನೇ ಸುತ್ತಿನ ದ್ವಂದ್ವ ತಿರ್ಕೊಳ್ಳುತ್ತು.
ಹ್ಮ್
ಮಧ್ಯಾಹ್ನ ಆಗುವಾಗ ಮತ್ತೊಂದು ದ್ವಂದ್ವ ಯುದ್ಧಗಳು ಈ ಥರ ಆರಂಭ ಆದವು. ಭೀಷ್ಮ ಮತ್ತು ಭೀಮರ ಯುದ್ಧ ಜೋರಾಗಿ ನಡೆಯುತ್ತ ನಡೆಯೋದಕ್ಕೆ ಆರಂಭ ಆಗತ್ತೆ.
ಹ್ಮ್
ಅಂದರೆ ಮತ್ತೊಂದು ಕಡೆ ತಿರ್ಕೊಳ್ಳತ್ತೆ ಅವರಿಬ್ಬರ ಯುದ್ಧ.
ಭೀಷ್ಮನ ಬಾಣಗಳು ಭೀಮನಿಗೆ ಭೀಮನ ಮೇಲೆ ಬಹಳ ಜೋರಾಗಿ ದಾಳಿ ಮಾಡ್ತಾನೆ ಭೀಷ್ಮ ಬಾಣಗಳಿಂದ ಅಂತ.
ಹ್ಮ್ ಹ್ಮ್
ರುಕ್ಮಪುಂಖಾಹ ಶಿಲಾಶಿತಾಹ ತೈಲಧೌತಾಹ ಅಂತೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಬಾಣಗಳು ಹೇಗಿರ್ತಾ ಇದ್ವು ಅನ್ನೋದಕ್ಕೆ ಚೂಪಾದ ತುದಿಗಳಿರ್ತಾ ಇದ್ವು, ಅವುಗಳನ್ನು ಮಸೆಗಲ್ನಲ್ಲಿ ಮಸದು ತರ್ತಾ ಇದ್ರು ಅಂತ, ಅಷ್ಟು ಚೂಪು ಮಾಡ್ತಾ ಇದ್ರು ಪ್ರತಿ ಸಲನು ಅಂತ ಅದನ್ನು.
ಹ್ಮ್ ಹ್ಮ್ ಹ್ಮ್
ಮತ್ತೆ ತೈಲಧೌತ ಅಂತ ಅಂದರೆ ಎಣ್ಣೆಯಲ್ಲಿ ನೆನೆಸಿಟ್ಟಿರ್ತಿದ್ರಂತೆ ಅದನ್ನ.
ಹ್ಮ್
ಅವನ ಬಾಣಕ್ಕೆ ಪ್ರತಿಯಾಗಿ ಭೀಮ ಶಕ್ತಿ ಆಯುಧವನ್ನು ಬಿಡ್ತಾನೆ. ಶಕ್ತಿ ಅಂದರೆ ಅದು ಎಸೆಯೋದು, ಅದು ಶಕ್ತಿ ಆಯುಧವನ್ನು ಬಿಡ್ತಾನೆ. ಅದನ್ನು ಅದು ಬರೋದಕ್ಕಿಂತ ಮೊದಲೇ ಆಕಾಶದಲ್ಲೇ ಅದನ್ನು ತುಂಡು ಮಾಡದ ಭೀಷ್ಮ ಅಂತ ಬರುತ್ತೆ. ನಾವಿದನ್ನು ಈಗ ಯುದ್ಧ ಒಂದು ಯುದ್ಧ ಮಹಾಭಾರತ ಧಾರಾವಾಹಿ ಇರಲಿ ಅಥವಾ ಬೇರೆ ಕಡೆ ಇದ್ದಾಗ ಅಲ್ಲಿ ಮೇಲ್ಗಡೆ ಒಂದು ಒಂದಕ್ಕೊಂದು ಕಿಂಗ್ ಸಂಘಟಿಸಿ ಅದು ಚೂರು ಚೂರಾಗೋದು ಅಲ್ಲ ನೋಡ್ತೀವಲ್ಲ, ಹಾಗೆ ನಡೆಯುತ್ತೆ ಅದು.
ಹ್ಮ್ ಹೌದು ಹೌದು ಹೌದು.
ಅದು ಬರುವಾಗಲೇ ಅದನ್ನು ತುಂಡರಿಸೋದು ಎಲ್ಲ.
ಹ್ಮ್ ಹ್ಮ್
ಹೀಗೆ ಭೀಮ ಮತ್ತು ಭೀಷ್ಮರ ಯುದ್ಧ ನಡೀತಾ ಇರುವಾಗ ಭೀ ಒಂದು ಹಂತದಲ್ಲಿ ಭೀಮನ ಧನಸ್ಸನ್ನು ತುಂಡರಿಸ್ತಾನೆ ಭೀಷ್ಮ.
ಹ್ಮ್
ಆಗ ಸಾತ್ಯಕಿ ಮುನ್ನುಗ್ಗಿ ಬರ್ತಾನೆ. ಈ ಧನಸ್ಸು ತುಂಡಾದ ಕೂಡಲೇ ಇನ್ನೊಂದು ಧನಸ್ಸನ್ನು ತಗೊಂಡು ಯುದ್ಧ ಮಾಡ್ತಾರೆ ಅಥವಾ ಇನ್ನೊಂದು ಆಯುಧವನ್ನು. ಆದರೆ ಕೆಲವು ಸಲ ಏನಾಗುತ್ತೆ ಅಂದರೆ ಎದುರಿನಲ್ಲಿದ್ದವನು ಇವರ ಧನಸ್ಸನ್ನು ತುಂಡು ಮಾಡದವನು ಅತ್ಯಂತ ವೇಗವಾಗಿ ಅವನೇ ಮುಂದುವರೆದು ಬಿಟ್ರೆ ಅವನೇ ಮುಂದುವರೆದು ಬಿಟ್ರೆ ಕಷ್ಟ ಆಗುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಗಮನಿಸ್ತಾ ಇರ್ತಾರೆ, ಇಲ್ಲಿಗ ಸಾತ್ಯಕಿ ಮುನ್ನುಗ್ಗಿ ಬರ್ತಾನೆ ಭೀಷ್ಮನ ಜೊತೆಗೆ ಯುದ್ಧಕ್ಕೆ.
ಓಕೆ. ಹ್ಮ್ ಹ್ಮ್
ಆದರೆ ಮುನ್ನುಗ್ಗಿ ಬಂದ ಸಾತ್ಯಕಿಯ ಸಾರಥಿಯನ್ನು ಭೀಷ್ಮ ಕೊಂದು ಬಿಡ್ತಾನೆ.
ಹ್ಮ್
ಸಾರಥಿಯನ್ನು ಕೊಂದು ಬಿಡ್ತಾನೆ. ಸಾರಥಿ ಸತ್ತ ಕೂಡಲೇ ಏನಾಗುತ್ತೆ ಅಂದರೆ ಅವನ ಕುದುರೆಗಳು ಎದ್ವಾ ತದ್ವಾ ಓಡಿಬಿಡ್ತವೆ.
ಹ್ಮ್
ಯಾವಾಗ ಸಾತ್ಯಕಿಯ ಕುದುರೆ ಕಂಟ್ರೋಲಿಗೆ ಸಿಗದೆ ಓಡೋಕೆ ಶುರುವಾಗತ್ತೋ ಪಾಂಡವರ ಇದರಲ್ಲಿ ಹಾಹಾಕಾರ ಆರಂಭ ಆಗತ್ತೆ.
ಸಾತ್ಯಕಿಯ ಸಾರಥಿ
ಸಾರಥಿ ಕೇಳ ಸತ್ತು ಬೀಳೋದು, ಕುದುರೆ ಓಡ್ತಾ ಇರುತ್ತೆ, ಸಾತ್ಯಕಿಗೆ ಅದನ್ನು ಹಿಡ್ಕೊಳ್ಳೋದಕ್ಕಾಗೋದಿಲ್ಲ, ಕುದುರೆಗಳ ರಥ ಎಳ್ಕೊಂಡು ಓಡ್ತಾ ಇರ್ತವೆ. ಹಾಗಾಗಿ ಕೂಗ್ತಾರೆ ಜನ, ಕುದುರೆ ತಡೀರಿ ಕುದುರೆ ತಡೀರಿ ಅಂತ ಪಾಂಡವರ ಕಡೆ ಸೈನಿಕರು ಕೂಗ್ತಾ ಇರ್ತಾರೆ. ತಡೆದ ನಿಲ್ಲಿಸ್ಬೇಕಲ್ಲ ಅದು.
ಹ್ಮ್
ಈ ಥರ ಆಗ್ಬಿಡುತ್ತೆ ಈ ಪ್ರಾಣಿಗಳು ಯುದ್ಧ ಮಾಡುವಾಗ, ಪ್ರಾಣಿಗಳನ್ನು ಬಳಸಿ ಯುದ್ಧ ಮಾಡುವಾಗ ಇದು ಸಮಸ್ಯೆ ಆಗೋದು ಅಂತ.
ಕರೆಕ್ಟ್.
ಕುದುರೆ ಆನೆಗಳು ಮಾಡಿದಾಗ ಅವು ಎಲ್ಲ ಮರ್ಮಸ್ಥಾನಕ್ಕೆ ಏನೋ ಅಂತ ಆಗಿಬಿಟ್ರೆ ಅವಕ್ಕೆ ಅವರಿಗೆ ಪರ ವಿರೋಧ ಅನ್ನೋದು ಕಾಣಿಸ್ತಾ ಇರೋದಿಲ್ವಲ್ಲ.
ಹೌದು ಹೌದು.
ಅವಕ್ಕೆಲ್ಲ ಗಾಯ ಆಯಿತು ಅಂದ್ರೆ ಅವರು ಇಂಥ ಕೆಲಸಗಳನ್ನು ಕೆಲವು ಸಲ ಮಾಡಿಬಿಡ್ತವೆ. ಹಾಗಾಗಿ ಕೂಗ್ತಾರೆ ತಡೀರಿ, ಹಿಡಿದು ಯಾರೋ ಕೆಳಗಡೆ ಇರೋರೇ ತಡೆದು ನಿಲ್ಲಿಸ್ಬೇಕಲ್ಲ. ಇದೇ ಸಂದರ್ಭ ಅಂತ ಭೀಷ್ಮ ಪಾಂಡವ ಸೈನ್ಯ ಮೇಲೆ ದಾಳಿ ಮಾಡೋದಕ್ಕೆ ಆರಂಭ ಮಾಡ್ತಾನೆ.
ಹ್ಮ್ ಹ್ಮ್
ಆ ಧೃಷ್ಟದ್ಯುಮ್ನ ಆಗ ಧಾವಿಸಿ ಬರ್ತಾನೆ ಪಾಂಡವರ ಸೈನ್ಯದೊಂದಿಗೆ ಭೀಷ್ಮನ ಮೇಲೆ ಧಾವಿಸ್ ಧಾವಿಸಿ ಬರ್ತಾನೆ.
ಓಕೆ ಓಕೆ. ಇನ್ನೂ ಯುದ್ಧ ಮುಗ್ದಿಲ್ಲ ದಿನದ ದಿನ.
ಇನ್ನು ಮಧ್ಯಾಹ್ನ ಆಗಿದೆ ಅಷ್ಟೇನೆ.
ಹ್ಮ್ ಹ್ಮ್
ಈ ಥರ ಯುದ್ಧ ನಡೀತಾ ಇದೆ. ಇವತ್ತು ಇನ್ನೂ ಇಷ್ಟೊಳ ಇಷ್ಟೋ ತನಕನೂ ಏನೂ ಆಗಿಲ್ಲ. ಭಾಳ ಯೋಜಿತವಾಗಿ ಯುದ್ಧ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅಂದರೆ ಇವತ್ತಿನ ಯುದ್ಧದಲ್ಲಿ ನಾವು ಗಮನಿಸಿದ್ದೇನೆಂದರೆ ಪದೇ ಪದೇ ದ್ವಂದ್ವ ಬದಲಾಗ್ತಾ ಹೋಯಿತು. ಆಮೇಲೆ ಅವ್ನು ದಾಳಿ ಮಾಡಿದ ಕೂಡಲೇ ಇವ್ರು ಹೋಗಿ ತಡೀತಾ ಇದ್ರು, ಇವ್ರು ದಾಳಿ ಮಾಡಿದ ಕೂಡಲೇ ಅವ್ರು ಬಂದು ತಡೀತಾ ಇದ್ರು ಅನ್ನೋ ತರಹದ ಅಂಶ ಕಾಣಿಸುತ್ತೆ. ಅಂದರೆ ಬಹಳ ಕ್ರಿಯಾಶೀಲವಾಗಿ, ಬಹಳ ವೇಗವಾಗಿ ಅದನ್ನು ಬದಲಾಯಿಸ್ತಾ ಅಲ್ಲಲ್ಲೇ ಯೋಜನೆಗಳನ್ನು ಮಾಡ್ಕೊಳ್ತಾ ಮುನ್ನೋಗ್ತಾ ಇದ್ದಾರೆ ಅಂತ. ಯಾವಾಗ ಈ ಥರದ ಯುದ್ಧ ಆಗ್ತಾ ಹೋಗುತ್ತೋ ಅವತ್ತು ಪರಿಣಾಮ ಏನೂ ಆಗೋದೇ ಇಲ್ಲ.
ಎಸ್ ಹ್ಞೂ
ಅಂದರೆ ಸಂಖ್ಯೆ ಸಾಯತ್ತೆ ಸೈನಿಕರದ್ದು, ಮಹಾವೀರರುಗಳಿಗೆ ಏನೂ ಆಗೋದಿಲ್ಲ, ಅವ್ರು ಹಾಗೇ ಇರ್ತಾರೆ, ಯುದ್ಧ ಮುಂದುವರಿಯತ್ತೆ ಹಾಗೇನೆ.
ಸೊ ನಮಗೆ ಏನೂ ಆಗಿಲ್ಲ ಅಂತ ಅನಿಸುತ್ತೆ ಆ್ಯಕ್ಚುಲಿ.
ಹೌದು ಹೌದು,
ಬಟ್ ಅಲ್ಲ ಸಾಕಷ್ಟು ಅಂದರೆ ನೀವು ಹೇಳ್ದಂಗೆ ಸೈನಿಕರು ಸುಮಾರು ಜನ ಸತ್ತಿರ್ತಾರೆ, ಪ್ರಾಣಿಗಳು ಸತ್ತಿರ್ತವೆ, ಹ್ಞೂ ಆಯುಧಗಳು.
ಪ್ರಾಣಿಗಳು ಸತ್ತಿರ್ತವೆ. ಆಮೇಲೆ ಆಯುಧಗಳು ತುಂಬ ನಷ್ಟ ಆಗಿರುತ್ತೆ, ಸಿಕ್ಕಾಪಟ್ಟೆ ಆಯುಧಗಳು ಬೇಕಲ್ಲ, ಹೋದ ಆಯುಧ ಹೋಗ್ಬಿಡುತ್ತಲ್ಲ, ಅಷ್ಟೊಂದು ಆಯುಧಗಳು ಹೋಗ್ಬಿಟ್ಟಿರ್ತವೆ.
ಹ್ಞೂ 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 ಸೊ ಅದಕ್ಕೊಂದು ಅಲ್ಲೊಂದು ಇಟ್ಟಿರ್ತಾರೆ ವ್ಯವಸ್ಥೆ ಅಲ್ವಾ?
ಸಿ ತುಂಬ ದೊಡ್ಡ ವ್ಯವಸ್ಥೆ ಇಟ್ಟಿರ್ತಾರೆ. ಆಯುಧಾಗಾರ ಬ ತುಂಬ ದೊಡ್ಡದಾಗಿರುತ್ತೆ. ಆಯುಧಗಳು ಸಿದ್ಧ ಆಗ್ತಾನೆ ಇರುತ್ತೆ ಅಂತಲೂ ಹೇಳ್ಬೋದು. ಕೆಲವು ಆಯುಧಗಳು ತಕ್ಷಣ ಸಿದ್ಧಪಡಿಸುವ ಆಯುಧಗಳನ್ನು ಸಿದ್ಧಪಡಿಸ್ತಾನೆ ಇರ್ತಾರೆ ಅಂತ ಹೇಳ್ಬೋದು. ಅಷ್ಟು ಬೇಕಾಗತ್ತೆ ಆಯುಧಗಳು.
ಎಸ್. ಸೊ ಯುದ್ಧದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನೀವು ತಿಳಿಸ್ತಾ ಇದ್ದೀರಾ, ನಾವು ಗಮನಿಸ್ತಾ ಇದ್ದೀವಿ. ಕೆಲವೊಂದು ಪ್ರಶ್ನೆಗಳು ಕೂಡ ಬರ್ತಾ ಇದೆ. ಆ ಪ್ರಶ್ನೆಗಳನ್ನ ಕೂಡ ನಾವು ಯುದ್ಧದ ಕುರಿತಾದ ಎಲ್ಲ ಪ್ರಶ್ನೆಗಳನ್ನು ಕೂಡ ಒಂದು ಎರಡು ಮೂರು ಸಂಚಿಕೆಗಳನ್ನ ಖಂಡಿತ ನಾವು ಮಾಡ್ತೀವಿ. ಸೊ ಪ್ರಶ್ನೆಗಳನ್ನ ಕಳಿಸ್ತಾ ಇರಿ, ಒಂದು ಒಂದು ಹಂತಕ್ಕೆ ಬರಲಿ ಅಂತ ಹೇಳಿ ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಪ್ರಶ್ನೋತ್ತರಗಳನ್ನ ಕೂಡ ಖಂಡಿತ ತಗೊಂಡು ಅದ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಯಥಾ ಪ್ರಕಾರ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.